ನಿಖಿಲ್, ಈಗ ನಾಳೆ ಇನಾಗ್ರೇಷನ್ ಕಾರ್ಯಕ್ರಮಕ್ಕೆ ಎಲ್ಲ ರೆಡಿ ಇದೆಯಲ್ಲ?
ಸರ್. ಸರ್, ಎಲ್ಲ ರೆಡಿ ಇದೆ.
ಏನು ಬೇಕು?
ನಾಳೆ ಇನಾಗ್ರೇಷನ್ಗೆ ಒಂದು ಕ್ಯಾಂಡಲ್ ಬೇಕಾಗಿತ್ತು ಸರ್.
ಕ್ಯಾಂಡ್ಲ್ ಏನಕ್ಕೆ?
ಇನಾಗ್ರೇಷನ್ಗೆ ಸರ್.
ದೀಪ ಹಚ್ಲಿಕ್ಕ?
ಹೌದು ಸರ್, ದೀಪ ಹಚ್ಚೋದಕ್ಕೆ.
ದೀಪ ಹಚ್ಲಿಕ್ಕೆ ಕ್ಯಾಂಡಲ್ ಏನಕ್ಕೋ?
ಸರ್, ಒಂದು ಬೇಕಾಗಿತ್ತು ಸರ್.
ಅದು ಯಾವುದೋ ಬೇರೆ ಸಂಸ್ಕೃತಿ, ನಮ್ಮ ಹಿಂದೂ ಸಂಸ್ಕೃತಿ ಪ್ರಕಾರ ಒಂದು ದೀಪ ಹಚ್ಚೋಣ.
ಹೌದು.
ದೀಪ ಹೇಗೆ ಹಚ್ಚೋಣ ಅಂದರೆ ಆರತಿ ಬರುತ್ತಲ್ಲ, ಆರತಿ ತರೋಣ. ಅರೆ ರಾಮಪ್ರಸಾದ್, ಅದು ಏಕಾರ್ತಿ ದೀಪ ತೊಗೊಂಬನ್ರಿ.
ಓಕೆ.
ನೋಡು, ಇದು ಏಕಾರ್ತಿ ದೀಪ ಅಂತ.
ಓಕೆ.
ಇದು ಹೇಗಿದೆ ಅಂತಂದರೆ, ಇದು ಕಂಪ್ಲೀಟ್ ಬ್ರಾಸ್. ಇದು ಬ್ರಾಸ್ಗೆ ಏನು ಮಾಡಿದ್ದಾರೆ ಅಂದರೆ ಈ ಥರ ಒಂದು ವುಡನ್ ಹ್ಯಾಂಡ್ಲ್ ಕೊಟ್ಟಿದ್ದಾರೆ.
ಹಾಂ. ಹಾಂ ಸರ್.
ಇದು ಹೇಗೆ ಅಂದರೆ ಈ ಥರ ಒಂದು ಬತ್ತಿ ಇದೆ, ಇಲ್ಲಿ ಎಣ್ಣೆ ಹಾಕುವಂಥದ್ದು.
ಓಕೆ.
ಎಣ್ಣೆ ಹಾಕಿ ಬತ್ತಿ ಇಟ್ಟು ಇಲ್ಲಿ ದೀಪ ಹಚ್ಚುವಂಥದ್ದು. ದೇವರಿಗೆ ನಾವು ದೀಪ ಕೂಡ ಹೀಗೆ ಬೆಳಗ್ಬೋದು, ಅಂದರೆ ಆರತಿ ಮಾಡ್ಬೋದು.
ಮನೆಯಲ್ಲೇ ಅದು ಹೌದು ಸರ್.
ಹಾಗೆ ನಾವು ದೀಪನ ಹಚ್ಬೋದು, ಏಕಾರ್ತಿ ದೀಪ ಅಂತೇಳಿ.
ಚೆನ್ನಾಗಿದೆ ಸರ್.
ಇದು ನಮ್ಮ ಅಗಮ್ಯ ಎಂಟರ್ಪ್ರೈಸಸ್ ರಾಮಪ್ರಸಾದ್ ಇದೆಯಲ್ಲ, ಅವ್ರ ಹತ್ರ ಸಿಗುತ್ತೆ.
ಹಾಂ ಹಾಂ.
ಈಗ ಅಕಸ್ಮಾತ್ ಈಗ ನಮ್ಮಲ್ಲಿ ಧೂಪ ಹಾಕಬೇಕು ಅಂತ ಇಟ್ಕೋ, ಇದು ತೆಗ್ದ್ಬಿಡುವಂಥದ್ದು.
ಹೌದು.
ಇದು ತೆಗ್ದ್ಬಿಟ್ಟು ಇಲ್ಲಿ ಹಾಕಿ ಧೂಪ ಕಂಪ್ಲೀಟ್ ಮನೆಗೆ ಸಾಂಬ್ರಾಣಿ ಧೂಪ ಹಾಕುವಂಥದ್ದು.
ಸಾಂಬ್ರಾಣಿ, ಹಾಂ, ಟೈಪಲ್ಲಿ ಬರುತ್ತೆ, ಚೆನ್ನಾಗಿದೆ.
ಇದು ಎಷ್ಟು ಚೆನ್ನಾಗಿದೆ, ಇದು ಕಂಪ್ಲೀಟ್ ಬ್ರಾಸ್. ಇದು ಹ್ಯಾಂಡ್ಲು ಬಂದು ವುಡನ್ ಹ್ಯಾಂಡ್ಲು, ಅಂದರೆ ನಿಮ್ಗೆ ಯಾವುದೇ ರೀತಿ ಶಾಖ ಬರಲ್ಲ. ಮೇಲೆ ಯಾವುದೋ ಒಂದು ತಟ್ಟೆ ಇಡಬೇಕು, ಇದು ತಟ್ಟೆ ಇಟ್ಕೋಬೇಕು ಅಂತೇನಿಲ್ಲ. ಈ ಹ್ಯಾಂಡ್ಲಿಂದ ಇಟ್ಕೊಂಡು ಎಲ್ಲ ಕಾರ್ಯಕ್ರಮಕ್ಕೂ ಇದು ಉಪಯೋಗಿಸ್ಬೋದು.
ಸರಿ.
ಇದು ಬ್ರಾಸ್ ಬಂದು ಬಹಳ ಪವಿತ್ರತೆ ತುಂಬ ಇದೆ ಅದರಲ್ಲಿ, ಬ್ರಾಸಲ್ಲಿ.
ಹೌದು.
ಹಿಂದಿನ ಕಾಲದಲ್ಲಿ ಪ್ರತಿಯೊಂದು ಬ್ರಾಸಲ್ಲೇ ಮಾಡುವಂಥದ್ದು. ಈಗಿನ ಕಾಲದಲ್ಲಿ ಎಲ್ಲ ಬಂದು ಪ್ಲಾಸ್ಟಿಕ್ ಗಿಸ್ಟಿಕ್ ಬಂದು ಎಲ್ಲ ಗಬ್ಬೆಸ್ಬಿಟ್ಟಿದ್ದಾರೆ.
ಹೌದು ಹೌದು, ನಿಜ.
ಹಾಗಾಗಿ ಈಗಿನ ಅಂದರೆ ಹಿಂದಿನ ಸಂಸ್ಕೃತಿ ಏನಿತ್ತು ಅದನ್ನು ಈಗ ಉಳಿಸ್ತಾ ಇದ್ದಾರೆ. ನಮ್ಮ ಮೆಂಬರ್ ಇದ್ದಾರೆ ರಾಮಪ್ರಸಾದ್ ಅವರು, ಅವ್ರ ಹತ್ರ ಈ ಒಂದು ಏಕಾರ್ತಿ ದೀಪ ಸಿಗುತ್ತೆ. ನಮ್ಗೆ ಯಾರಿಗಾದ್ರು ಬೇಕಾದರೆ ಕಾಂಟ್ಯಾಕ್ಟ್ ಮಾಡ್ಬೋದು. ಶ್ರೀಯುತ ರಾಮಪ್ರಸಾದ್ ಕೆಳ್ಕಂಡ ನಂಬರ್ಗಳಿಗೆ ಸಂಪರ್ಕ ಮಾಡುವಂಥದ್ದು.